ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ವೀರಕೇಸರಿ ಬೆಳ್ತಂಗಡಿ ತಂಡ ತನ್ನ 200ನೇ ಮಹತ್ವಾಕಾಂಕ್ಷಿ ಯೋಜನೆಯಾದ 8ನೇ ಆಸರೆ ಮನೆ ಹಸ್ತಾಂತರವನ್ನು ಮಾರ್ಚ್ 23ರಂದು ವಿಜೃಂಭಣೆಯಿಂದ ನಡೆಸಿತು. ಉದಯ ಗುಡಿಗಾರ್ ಅವರಿಗೆ ಕಲ್ಮಂಜ ಗ್ರಾಮದ ಅಂತರಬೈಲು ಪಾದೆಮೇಲು ಎಂಬ ಪ್ರದೇಶದಲ್ಲಿ ಮನೆಯನ್ನು ನಿರ್ಮಿಸಿ ಹಸ್ತಾಂತರಿಸಲಾಯಿತು. ಈ ಸಂದರ್ಭದಲ್ಲಿ ಸತ್ಯನಾರಾಯಣ ಪೂಜೆ, ಗಣಹೋಮ ಮತ್ತು ಗೃಹ ಪ್ರವೇಶ ಕಾರ್ಯಕ್ರಮಗಳು ನೆರವೇರಿದವು. ಈ ವಿಶೇಷ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಶ್ರೀ ನಾಗಸಾಧು ತಪೋನಿಧಿ ಬಾಬಾ ಶ್ರೀ ವಿಠಲ್ ಗಿರಿಜಿ ಮಹಾರಾಜ್ ಮತ್ತು ಪರಮಪೂಜ್ಯ ಅಗೋರಿ ಶ್ರೀ ಭಾರ್ಗವ್ ರಾಮ್ಜಿ ಮಹಾರಾಜ್ ಅವರ ದಿವ್ಯ ಹಸ್ತದಿಂದ ಮನೆ ಹಸ್ತಾಂತರ ಮಾಡಲಾಯಿತು. ಜೊತೆಗೆ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ, ಉದ್ಯಮಿ ಕೆ ಮೋಹನ್ ಕುಮಾರ್, ಕಿರಣ್ ಚಂದ್ರ ಡಿ ಪುಷ್ಪಗಿರಿ, ಅರ್ಜುನ್ ಭಂಡಾರ್ಕರ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವಿಮಲಾ, ರಾಷ್ಟ್ರೀಯ ತುಳು ಗುಡಿಗಾರ ಸಂಘದ ಅಧ್ಯಕ್ಷ ರವೀಂದ್ರ ಗುಡಿಗಾರ್, ವಿಶ್ವ ಪಾಂಡವರ ಸೇನೆ ಬೆಂಗಳೂರಿನ ರಾಮು ಬಿಟಿಎನ್, ಲೆಕ್ಕ ಪರಿಶೋಧಕರು ಕೃಷ್ಣಮೂರ್ತಿ, ಗೌರವಾಧ್ಯಕ್ಷ ಕೃಷ್ಣಪ್ಪ ಗುಡಿಗಾರ್, ಸಮಾಜ ಸೇವಕರು ಪ್ರಭಾಕರ್ ಸಿಜಿ, ಹರ್ಷೇಂದ್ರ ಗುಡಿಗಾರ್, ಪ್ರವೀಣ್ ಫೆರ್ನಾಂಡಿಸ್, ಹರೀಶ್ ಸುವರ್ಣ, ಶ್ರೀರಾಮ್ ಅರ್ತ್ ಮೂವರ್ಸ್ ಕನ್ಯಾಡಿಯ ಸುನಿಲ್, ತ್ರಿಶೂಲ್ ಎಲೆಕ್ಟ್ರಾನಿಕ್ಸ್ ಉಜಿರೆಯ ರಾಜೇಶ್ ಕೆ, ಪವರ್ ಆನ್ ಬೆಳ್ತಂಗಡಿಯ ಶೀತಲ್ ಜೈನ್, ಸಂಘಟಕರು ಪದ್ಮನಾಭ ಪೂಜಾರಿ, ಸದಸ್ಯರು ಹಾಗೂ ಊರಿನ ಜನತೆ ಉಪಸ್ಥಿತರಿದ್ದರು.
ಪರೋಪಕಾರಂ ಇದಂ ನಿಮಿತ್ತಂ ಶರೀರಂ ಅನ್ನುವಂತಹ ವಾಕ್ಯದ ಹಾಗೆ ಯಾವುದೇ ಒಂದು ನಿಸ್ವಾರ್ಥದ ಮನಸ್ಸಿನಿಂದ ಎಲ್ಲ ಮನಸ್ಸುಗಳು ಎಲ್ಲರೂ ಒಂದು ಸಣ್ಣ ಸಣ್ಣ ಕೊಡುಗೆ ತನ್ನ ಕೊಡುಗೆಗಳನ್ನು ಕೊಡುವ ಮುಖಾಂತರ ಇಷ್ಟರವರೆಗೆ ತುಂಬ ಸಾಧನೆಯನ್ನು ಮಾಡಿದ್ದಾರೆ. ಇನ್ನು ಸಾಧನೆ ಮಾಡುವಂಥದ್ದು ಬೆಟ್ಟದಷ್ಟಿದೆ. ಆದರೆ ನನಗೆ ಈ ಒಂದು ಸಂಘಟನೆಯ ಮುಖಾಂತರವಾಗಿ ಒಂದು ತುಂಬ ಒಂದು ಖುಷಿಯ ವಿಷಯ ಅಂತ ಹೇಳಿದರೆ, ಈ ಸಂಘಟನೆಯಲ್ಲಿ ಯಾವತ್ತೂ ಸ್ವಾರ್ಥವನ್ನು ನಾನು ನೋಡಿಲ್ಲ. ಈ ಶರೀರವನ್ನು ಬಿಟ್ಟ ಆತ್ಮದಲ್ಲಿ ಕೇಳುವುದೊಂದೇ, ನೀನು ಪುಣ್ಯ ಮಾಡಿದ್ಯಾ ಅಥವಾ ಪಾಪ ಮಾಡಿದ್ಯಾ, ಪುಣ್ಯಾತ್ಮನೋ ಪಾಪಾತ್ಮನೋ ಅನ್ನುವ ಎರಡು ಮಾತನ್ನು ಬಿಟ್ಟರೆ ಯಾವ ದೇಶದವ, ಯಾವ ಜಾತಿಯವ, ಯಾವ ಧರ್ಮದವ, ಯಾವ ಊರಿನವ ಅಂತ ಅಲ್ಲಿ ಲೆಕ್ಕಾಚಾರಕ್ಕೆ ಬರುವುದಿಲ್ಲ.
ಸಮಾಜ ಸೇವೆಯೇ ನಮ್ಮ ಉಸಿರು ಎಂಬ ಧ್ಯೇಯದೊಂದಿಗೆ ಮುನ್ನುಗ್ಗುತ್ತಿರುವ ವೀರಕೇಸರಿ ಬೆಳ್ತಂಗಡಿ ತಂಡ ಈ ಮೂಲಕ ಆರಂಭಿಸಿದ 8ನೇ ಆಶ್ರಯ ಮನೆ ಯೋಜನೆ ಯಶಸ್ವಿಯಾಗಿ ಪೂರ್ತಿಗೊಂಡಿದೆ. ಈ ಭವ್ಯ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರು, ತಂಡದ ಸದಸ್ಯರು ಹಾಗೂ ಹಿತೈಷಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಹಸ್ತಾಂತರ ಸಮಾರಂಭಕ್ಕೆ ಸಾಕ್ಷಿಯಾದರು. ಈ ಮನೆಯನ್ನು ಪಡೆದ ಉದಯ ಗುಡಿಗಾರ್ ಮತ್ತು ಅವರ ಕುಟುಂಬ ವೀರಕೇಸರಿ ತಂಡದ ಈ ಮಾನವೀಯ ಸೇವೆಗೆ ಕೃತಜ್ಞತೆ ಸಲ್ಲಿಸಿದರು.